ಮೀನಿಗೆ ಬಂದದ? ಅಬ್ಬೋ, ಜೋರಿದ್ದಾನೆ ಮಾರ್ರೆ. ಹಾಗೆ ನಾನೀಗ ಕುಂದಾಪುರಕ್ಕೆ ಹೊರಟಿದ್ದೇನೆ. ನನ್ನ ಮುಂದಿನ ಪಯಣ ಕುಂದಾಪುರಕ್ಕೆ. ಬನ್ನಿ ಗೆಳೆಯರೆ, ಕುಂದಾಪುರಕ್ಕೆ ಹೋಗೋಣ. ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಶುಭ ಮುಂಜಾನೆ. ಇವತ್ತು ನಾವು ಬೆಳಿಗ್ಗೆ ಬೆಳಿಗ್ಗೆ ನಮ್ಮ ಅಣ್ಣವರು ದೋಸೆ ಮಾಡ್ತಾ ಇದ್ದಾರೆ. ಇಯರ್ಫೋನ್ ಹಾಕಿ, ಹೆಡ್ಫೋನ್ ಹಾಕಿ.
ಹೆಡ್ಫೋನ್.
ಇದು ಯಾವ ದೋಸೆ?
ಅಮೀಬಾ ನೀರು ದೋಸೆ.
ಅಮೀಬ ನೀರು ದೋಸೆ. ನೋಡಿ, ನೀರು ದೋಸೆ ಬಂದ, ಬೆಳಿಗ್ಗೆ ಎದ್ದು ಕಡಿತಾ ಇದ್ದ. ಈಗ ನಾನೆಂತ ಮಾಡೋದು ಗೊತ್ತುಂಟಾ? ಚಟ್ನಿ ಮಾಡಬೇಕು, ಚಟ್ನಿ. ಅವನು ದೋಸೆ ಮಾಡಿದರೆ ನಾವು ಚಟ್ನಿ ಮಾಡಬೇಕು. ಬನ್ನಿ, ನಾವು ಚಟ್ನಿ ಮಾಡುವಲ್ಲಪ್ಪ. ಫಸ್ಟ್ ತೆಂಗಿನಕಾಯಿ ಮಾಡುವ. ಅದು ಇಡೀ ಕಿಚನ್ ಹಾಳಾಗೈತೆ ಮಾರ್ರೆ. ಮತ್ತು ಇಡೀ ಕಿಚನ್ ಮನೆ ಎಲ್ಲ ಕ್ಲೀನ್ ಮಾಡಬೇಕು. ನೋಡಿ, ತೆಂಗಿನಕಾಯಿ ಒಂದೇ ಗಡಿಯಲ್ಲಿ ಕಂಡದ್ದು ನೋಡಿ, ಭಾಗ ಆಯಿತು. ಹಾಗೆ ನಾನು ಚಟ್ನಿ ಕಡಿದು ದೋಸೆ ಮಾಡಿ ದೋಸೆ ತಿಂದು, ಸಾರಿ, ಚಟ್ನಿ ಮಾಡಿ ದೋಸೆ ತಿಂದು ಸೀದಾ ಹೊರಟದ್ದು ಕುಂದಾಪುರಕ್ಕೆ.
ಇನ್ನು
ನಮ್ಮ ಮನೆಗೆ ಎರಡು ಹೊಸ ಬೆಕ್ಕು ಬಂದಿದೆ ಇಲ್ಲಿ.
ಪೂಂಜರೆ.
ಪುಂಜ ಬರ್ಬೇ, ಬಾಯ್. ನಾವೊಂದು 600 ರೂಪಾಯಿದ ಪೆಟ್ರೋಲ್ ಹಾಕುವ.
600?
600 ರೂಪಾಯಿದು ಹಾಕಿ, 600
ಸ್ಕ್ಯಾನ ಕ್ಯಾಶಾ?
ಕಾರ್ಡ್. ನೋಡಿ, ನಾವೀಗ ಇಲ್ಲಿ ಚಹಾ ಕುಡಿಯಲಿಕ್ಕೆ ಬಂದಿದ್ದೇವೆ. ಇಲ್ಲೊಂದು ಬೆಕ್ಕಿದೆ ನೋಡಿ, ಸ್ವಲ್ಪ ಆಟ ಆಡುವ. ಕೊಂಚ ಚಪ್ಪೆ ಕಾಪಿ ನಿಕ್ ಅರೆ ಒಂದು ಚೀಪೆ ಕಾಪಿ. ಚಪ್ಪೆ ಕಾಪಿ. ನೋಡಿ, ನಾವು ಚಹಾ ಕುಡಿಯಲಿಕ್ಕೆ ಬಂದದೆಲ್ಲ ಗೊತ್ತುಂಟ? ಕಟೀಲೇಶ್ವರಿ ಕ್ಯಾಂಟೀನ್. ಬರ್ಪೆ ದಾದ ಉಂಡು ಇರ್ನ ಮುಲ್ಪ ಅಂಗಡಿ ಪಂಡ್ಲಿ. ಇಡ್ಲಿ, ಸಾಂಬಾರು, ಪರೋಟ, ದೋಸೆ,
ಮೊಟ್ಟೆ ದೋಸೆ, ಬನ್ಸ್ ಬನ್ಸ್,
ಮೊಟ್ಟೆ ದೋಸೆ, ಆಮ್ಲೆಟ್, ಕಬಾಬು, ತಿಂಡಿ ಪೂರ ಉಂಟು.
ಅದೇ ಒಂದು ಮೊಟ್ಟೆ ದೋಸೆ.
ಹಾಂ ತುಲೆ, ಇಂದು ಮೊಟ್ಟೆ ದೋಸೆ ತುಲೆ. ಹಾಂ,
ಅನ್ನ ದೋಸೆ.
ಇದು ಸ್ಪೆಷಲ್ ಆತ ಮುಲ್ಪದ ಮೊಟ್ಟೆ ದೋಸೆ. ಅಣ್ಣ, ಕುಂದಾಪುರ ಇಂಚತೆ ಕುಂದಾಪುರ. ನಾವು ಬೈ ಮಿಸ್ ಆಗಿ ಕುಂದಾಪುರದಿಂದ ಸಾಧಾರಣ 9 ಕಿಲೋಮೀಟರ್ ಎದುರು ಬಂದಿದ್ದೇವೆ. ಈಗ ರಿಟರ್ನ್ ಹೋಗಬೇಕು. ನೋಡಿ ಕುಂದಾಪುರ, ನಾವು ಕುಂದಾಪುರಕ್ಕೆ ರೀಚ್ ಆಗಿದ್ದೇವೆ ಈಗ. ಲಾಲ್ ಬಹದ್ದೂರ್ ಶಾಸ್ತ್ರಿ ವೃತ್ತ. ಓಹೋ, ಇದು ಕುಂದಾಪುರ ಬಸ್ ಸ್ಟ್ಯಾಂಡ್ ಅಂತ ಅದು.
ನಾವು ಅವ್ರ ಮನೆಗೆ ಕೆಳಗೆ ಹೋಗ್ಬೇಕು.
ಎಲ್ಲಿಂದ? ಎಲ್ಲಿ ರೋಡು? ಇಲ್ಲಿಯಾ? ಇಲ್ಲಿಂದ ಒಳಗೆ? ಹಾಂ, ಹೂವಿನ ಗಿಡ ಬೇಕಾ? ಟನನ್ ಟನನ್ ಇದು ಗುಜಿರಿ ಇಂದು ಈಗ.
ನೋಡಿ, ನಾವಿಲ್ಲಿ ನಮ್ಮ ಫ್ರೆಂಡಿದ್ದು ಫ್ರೆಂಡಿನ ಮನೆಗೆ ಬಂದಿದ್ದೇವೆ ಕುಂದಾಪುರದಲ್ಲಿ. ಇಲ್ಲಿ ನಮಗೆ ಕುಡಿಲಿಕ್ಕೆ ನೋಡಿ ಬಟರ್ ಫ್ರೂಟ್ ಅವಕಾಡೋ ಜ್ಯೂಸ್ ಕೊಟ್ಟಿದ್ದಾರೆ. ಅದಾದ ನಂತರ ನಮಗೆ ಬಾಳೆ ಎಲೆಯಲ್ಲಿ ಊಟ ಮಾಡುತ್ತಾ ನಾವು ಪುನೀತ್ ರಾಜ್ಕುಮಾರ್ ಅವರ ರಾಜ್ ಚಿತ್ರವನ್ನು ನೋಡ್ತಾ ಇದ್ದೇವೆ. ನೋಡಿ, ಉಪ್ಪು, ಉಪ್ಪಿನಕಾಯಿ, ನಮ್ಮ ಊರಿದ್ದು ಬಾಯ್ಲ್ಡ್ ರೈಸ್, ಅದಕ್ಕೆ ಬಟಾಟೆದ್ದು ನಮ್ಮ ಗಸಿ ಪಲ್ಯ, ಮತ್ತು ಅದರ ಮೇಲೆ ಮಿಕ್ಸ್ ವೆಜಿಟೇಬಲ್ ಸಾರು, ಇದೆಲ್ಲ ಮಿಕ್ಸ್ ಮಾಡಿ ತಿನ್ನುವಾಗ ಸಿಗುವ ಖುಷಿ ಉಂಟಲ್ಲ, ಬೇರೆ ಲೆವೆಲ್. ಗಟ್ಟಿ ಊಟ ಮಾಡಿ ನಾನು ಒಂದು ಪ್ಲೇಸ್ ನೋಡಿದ್ದೇನೆ. ಒಂದು ನದಿ ಇದೆ, ಅದರ ಬದಿಯಲ್ಲಿ ಹೋಗ್ಲಿಕ್ಕೆಲ್ಲ ಆಗ್ತದೆ. ಆ ಪ್ಲೇಸ್ ಹುಡುಕ್ತಾ ಬಂದಿದ್ದೇನೆ, ನೋಡುವ ಸಿಗ್ತದಾ ಅಂತ.
ನ್ಯಾಯಾಲಯ ಸಂಕೀರ್ಣ ಕುಂದಾಪುರ ಕೋರ್ಟ್ ಅದ. ನಾನು ಇದನ್ನೇ ಹುಡುಕಿಕೊಂಡು ಬಂದದ್ದು ಮಾರ, ಫೈನಲಿ ಸಿಕ್ಕಿತು. ನದಿಯ ಬದಿ. ಯಬ್ಬಾ, ಏನಂತ ಮಲಗಿದ್ದಾನೆ. ಸೂಪರ್ ಪ್ಲೇಸ್ ಆಯಿತು. ಇಂಥದ್ದೆಲ್ಲ ಜಾಗ ಸಿಗಬೇಕು ಮಾರ್ರೆ, ನೋಡಲಿಕ್ಕೆಲ್ಲ ಖುಷಿ ಆಗ್ತದೆ. ನೋಡಿ ಪ್ಲೇಸ್ ನೋಡಿ ಹೇಗಿದೆ ಅಂತ. Wow, this is so beautiful. ಎಷ್ಟು ದೊಡ್ಡದು ಮಾರಿದು. ಅಲ್ಲಿ ನೋಡಿ, ಅಲ್ಲಿ ಎಷ್ಟು ಜಾಗ ಉಂಟು ನೋಡಿ ಮಾರಿ.
ನೋಡಿ, ಇಲ್ಲಿ ಇವರೇನು ಮಾಡ್ತಿದ್ದಾರೆ, ಮರುವೈ ಥರ ಕಾಣ್ತದೆ. ಏನು ಮಾಡ್ತಿದ್ದಾರೆ ಅಂತ ಅವರ ಹತ್ರನೇ ಕೇಳುವ.
ಅದೆಂತ ಮರುವಯ್ಯ?
ಸಮುದ್ರದ ಮರ.
ಸಮುದ್ರದ ನೋಡ್ಬೋದೊಂದು ಸಮುದ್ರದ ಮರುವ ಎಲ್ಲ. ಓ ಹಾಂ, ನಿಲೆಕಲ್, ನಿಲೆಕಲ್. ಅಲ್ಲಿ ದೋಣಿಯಲ್ಲಿ ಫುಲ್ ಇದೆ. ಸಮುದ್ರದಿಂದ ಬರುದು ಇದು ಇಲ್ಲಿಗೆ?
ಸಾಕಲಿಕ್ಕೆ ಸಣ್ಣ ಮರಿ ಸಾಕೋದು ಸಮುದ್ರದೇ ಮರಿ ತಗೊಂಡು ಸಾಕೋದು.
ಹಾಂ, ಸಾಕುದಾ ನೀವು? ಹಾಂ ಹಾಂ, ಮರಿ ತಕೊಂಡು ಸಾಕುದಲ್ಲ. ಓ, ಈಗ ಏನು ಸಪ್ರೇಟ್ ಮಾಡೋದು ಅದು ಬೇರೆ ಬೇರೆ ಕ್ಲೀನ್ ಮಾಡೋದಾ?
ಕ್ಲೀನ್ ಮಾಡಿ.
ವಾವ್, ಸೂಪರ್. ಮತ್ತೆ ಸೇಲಿಗ?
ಸೇಲಿಗೆ ಹೋಗ್ತದೆ.
ಸೇಲಿಗೆ ತಿನ್ನಲಿಕ್ಕೆಲ್ಲ ಅಲ್ಲ.
ಹ್ಞೂ, ಕನ್ನಡದಲ್ಲಿ ಪಚ್ಚಲೆ ಪಚ್ಚಲೆ ಅಂತ ಹೇಳಿ.
ಕನ್ನಡದಲ್ಲಿ ಹಾಂ, ಪಚ್ಚಿಲಿ ನೋಡಿ, ಪಚ್ಚಿಲಿ ಅಂತೆ, ಪಚ್ಚಿಲಿ.
ಪಚ್ಚಲೆ. ಹ್ಞೂ, ಪಚ್ಚಲೆ ಅಂತಾರೆ ಆಚೆ ಗೋವಾದಲ್ಲಿ ಶಿನಾಣೆ ಅಂತ.
ಶಿನಾಣಿ.
ಹ್ಞೂ, ಅದೆಲ್ಲ ಮರುವಾಯಿ.
ನಮ್ಮದಲ್ಲಿ ಚಿಕ್ಕದು ಎಷ್ಟು ಇಷ್ಟು
ಅದೇ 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 ಅಲ್ಲಿ ನಿಮ್ಮ ಹಿಂದೆ ತೋರಿಸ್ತಾರೆ.
ಇದಲ್ಲ. ಹಾಂ, ಇದೆ ಇದೆ. ಹಾಂ, ಇದು ಇದು ಮಂಗಳೂರಲ್ಲಿದೆ ಮರುವಾಯಿ ಅಂತ ಹೇಳ್ತಾರೆ.
ಅದು ಮರುವೆ.
ಅದು ಇದು ಬೆಳೆ ಇದು ಆಗ್ಲಿಕ್ಕೆ ಎಷ್ಟು ಟೈಮ್ ಬೇಕು ನೀವು ಸಾಕುದಾದ್ರೆ ಮರಿ ತಕೊಂಡು?
ಇದು ನಮಗೆ ಹೆಚ್ಚಂದ್ರೆ ಒಂದು 5-6 ತಿಂಗಳಾಗಬೇಕು.
6 ತಿಂಗಳಾಗುತ್ತಾ?
ಎಲ್ಲ ಇದೆ ನಮ್ಮದು ಮೀನು ಸಾಕಾಣಿಕೆ ಎಲ್ಲ ಇದೆ. ಇದು ಮೀನು ಸಾಕಾಣಿಕೆ.
ಅದಾ?
ಅದೆಲ್ಲ ಆಂಧ್ರದ ಮೀನು.
ಆಂಧ್ರ ಮೀನಾ?
ಅದು ಆಂಧ್ರ ಮರಿ ತಗೊಂಡು ಇಲ್ಲಿ ಇದು ಮಾಡ್ತಾರೆ.
ಅದರಲ್ಲಿದೆಯಾ? ಎಂತನ?
ಆಂಧ್ರದಿಂದ ಮರಿ ತಗೊಂಡು ಇಲ್ಲಿ
ಹಾಂ,
ಇಲ್ಲಿ ಸಾಕಣೆ ಮಾಡ್ತಾರೆ.
ಸಾಕ್ತಾರೆ, ಸಾಕಾಣಿಕೆ.
ಇಲ್ಲಿ ಸಾಕಣೆ ಮಾಡೋದಲ್ಲ.
ನೋಡಿ, ಇವರು ಆಂಧ್ರದಿಂದ ಎಲ್ಲ ಮೀನೆಲ್ಲ ತಂದು, ಮೀನಿದ್ದು ಮರಿ ತಂದು ಇಲ್ಲಿ ಮೀನು ಸಾಕಾಣಿಕೆ ಮಾಡ್ತಾರೆ ನೋಡಿ.
ಅದರಲ್ಲಿ ಯಾವುದು ಇದು ಬಂಗುಡೆ ಬುತ್ತೆ ಯಾವ ರೀತಿ ಮೀನಾ ಅಲ್ಲ ಬೇರೆ?
ಬಂಗಡೆ ಎಲ್ಲ ಅಲ್ಲ, ಅದು ಸೀ ಬಾಕ್ಸ್,
ಬಂಗುಡೆ ಬೂತಾಯಿ ಎಲ್ಲ ಸಮುದ್ರದಲ್ಲಿ ಸಿಗ್ತದೆ.
ಕೆಂಬೇರಿ ಸೀ ಬಾಕ್ಸ್ ಇದೆಲ್ಲ ಸೀ ಬಾಕ್ಸ್, ಸೀ ಬಾಕ್ಸ್.
ಸಿ ಬಾಕ್ಸಾ? ಯಾವುದು?
ಅದು ಏರಿ ಏರಿ ಮೀನು,
ಅದು ಏರಿ, ವೈಟ್ ಏರಿ ಅಂತ.
ವೈಟ್ ಏರಿಯಾ ಅಂತ.
ಕೆಂಪಿರ್ತದಲ್ಲ, ಅಲ್ಲಿ ವೈಟ್.
ಹಾಂ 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 ಹಾಂ. ನೋಡಿ ಮರ್ವಾಯಿ, ನೋಡಿ ಮರ್ವಾಯಿ. ಓಕೆ, ಒಳ್ಳೆ ಏ ಎಲ್ಲಿ ಹೋದ್ರು ಮಾರ್ರೆ? ಓ ಹಲೋ, ಐತೆ ಬೈದ್ದೀನಿ. ಪ್ಲೇಸ್ ನೋಡಿ ಮಾರ್ರೆ, ಎಂಥ ಪ್ಲೇಸ್ ಮಾರ್ರೆ, ಸೂಪರ್ ಪ್ಲೇಸ್ ಆಯಿತಾ. ಇಲ್ಲಿ ಬಂದು ತುಂಬ ಖುಷಿ ಆಯ್ತು ನೋಡಿ, ಪ್ಲೇಸ್ ನೋಡಿ.
ಅಡೆಗೆ ಪೋತಿಲ್ಲ ಟೆಂಪಲ್ ಎಡ್ಡೆತ್ತು ಲೊಕೇಶನ್ ಎಡ್ಡೆ.
ನೋಡಿ, ಬಲೆ ಎಳಿತಾ ಇದ್ದಾರೆ, ಮೀನು ಸಿಕ್ಕಿದ್ದೇ ಇಲ್ವಾ ಅಂತ ನೋಡುವ ಬನ್ನಿ.
ಇದೆಯಾ?
ಖಾಲಿ ಬರಲ್ಲ.
ಹ್ಞೂ ಯೋಸ್, ಎಂತ ಮೀನು ಮಾರ ನೋಡಿ, ಎಷ್ಟು ಚಂದ ಮಾರ ನೋಡಿ. ಇರ್ಲಿ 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 ಇರ್ಲಿ, ಸೂಪರ್ ಅಲ್ಲ? ಎಂತ ಹೆಸರು ಇದು?
ಬರೇ ಬರೇ.
ಬರೈ, ಸೂಪರ್. ಇದರ ಅದರ ಇದು ನೋಡಿ ಮಾರ್ರೆ. ಹಾ, ಇದ್ಯಾವುದು?
ಇದು ಕಾಳಿಸಿ, ಇದು ಬರೈ. ಸೇಮ್.
ಹಾ, ಇದು ಬರೈ ಅಲ್ಲ, ಬರೈ ಕಾಲ್ಸಿ.
ಅದು ಸೇಮ್ ಅವು.
ಹಾ, ಮತ್ತು ನೆಟ್ಟ ಡಿಸೈನ್ ತುಲ್ಲಿ. ಎಂತ ಎಂತ ಮುಳ್ಳು?
ಮುಳ್ಳು ತಾಗಿದ್ರೆ ಏನಿಲ್ಲ ಕಡೆ.
ಹೌದಾ? ಡೇಂಜರಾ?
ಡೇಂಜರ್.
ಓಹೋ ಹೋ,
ಇತ್ತೆ ತಾಗುಂಡ ಕಾಂಡೆ ಕಾಂಡೆ ಸಮ ಆಪುಂಡವು ಮುಳ್ಳು ತಾಗುತ್ತುಂಡ.
ಒಂದು ಒಂದ.
ಇದು ಭಾರಿ ಡೇಂಜರ್ ಮೀನು.
ನಮಗೆ ಬೆಕ್ಕು ಬರ್ತಿದೆ ನೋಡಿ ಹಿಂದ್ಗಡೆಯಿಂದ.
ಅವ್ನು ನಮ್ಮ ಪಾರ್ಟ್ನರ್
ಇದು ಕೊಕ್ಕರ.
ಅದೇ ಮೀನು.
ಕೊಕ್ಕರ ಕೊಕ್ಕರ.
ಕೊಕ್ಕರ.
ಕಿನ್ನೆ ಪಕ್ಕ.
ಚಿಕ್ಕದು ಕೊಕ್ಕರ.
ದೊಡ್ಡದುಂಟು ಅದರಲ್ಲಿ, ಇದು ಇದಕ್ಕಿಂತ ದೊಡ್ಡದಿರುತ್ತೆ.
ಹೌದಾ? ಒಬ್ಬರು ಬಂದ್ರು ನೋಡಿ ಮೀನಿಗೆ ನೋಡಿ.
ಗಿರಾಕಿಗಳು.
ಗಿರಾಕಿಗಳು.
ಗಿರಾಕಿ ಗಿರಾಕಿ ಬಂದು.
ಗಿರಾಕಿ ಬಂದದ್ದು. ಅಲ್ಲಿಂದ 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 ಒಬ್ಬ ಓಡಿ ಬರ್ತಾನೆ.
ಆ ಹೊಟ್ಟೆಪಾಡಿಗೋಸ್ಕರ ಬಂದಿದೆ.
ಅವನು ಓಡಿ ಬರೋದು ನೋಡಿ ಅಲ್ಲಿಂದ.
ಅವನೇ ಲೀಡರ್ ಅನ್ಸುತ್ತೆ, ನೋಡ್ತಾ ಇದೆ.
ಒಂಜಿ ಕಿನ್ಯ ಏರಿ ಮೀನು ಉಂಡಿ.
ಏರಿ ಪಂಡ, ಏರಿ ಅಂದ್ರೆ?
ಕೆಂಬೇರಿ.
ಕೆಂಬೇರಿ. ಅದಾ ಏರಿ.
ಮಲ್ಲ ಇತ್ತಂಡ ಒಂಜಿ ಒಂಜಿ ಕಿಲೋಗು 500 ರೂಪಾಯಿ ಉಂಟು.
ಒಂದು ಕಿಲಕ್ಕೆ ಈ ಮೀನಿಗೆ 500 ರೂಪಾಯಿ ಇದೆ. ಮೀನಿಗೆ ಬಂದದ? ಅಬ್ಬೋ, ಜೋರಿದ್ದಾನೆ ಮರ.
ಬುಸ್.
ಬುಸ್ ಏಯ್.
ಬುಸ್ ಬಿಡ್ತಾರೆ ಅವರು.
ಅಣ್ಣ, ಓ ಜೋರಿದೆ ಮರ. ಎಷ್ಟೆಲ್ಲ ರೀತಿಯ ಮೀನಿದೆ ನೋಡಿ. ಕಾಲ್ಸಿ, ಅದೆಂತ?
ಬರೈ ಬರೈ ಮೀನು.
ಬರೈ. ತುಂಬಾ ರೀತಿಯ ಮೀನಿದೆ ಇಲ್ಲಿ. ಇವರು ಇಲ್ಲಿ ನೋಡಿ, ಇವರೇ ಮೀನು ಹಿಡ್ದದ್ದು. ನಿಮ್ಮ ಹೆಸರೆಂತ?
ದಿವಾಕರ್ ಕಾರ್ವಿ, ಕುಂದಾಪುರ.
ದಿವಾಕರ್ ಕಾರ್ವಿ, ಕುಂದಾಪುರ. ಸೂಪರ್ ಮಾರ. ನೀರು ಒಳಗೋಗಿ ಎಷ್ಟು ಹೊತ್ತು ನಿಲ್ತಾರೆ ಗೊತ್ತುಂಟ ಇವರು.
ಚಿಕ್ಕ ಮೀನು ಇರ್ತಲ್ಲ,
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಮ್ಮ ಫ್ರೆಂಡ್ಸಿಗೆಲ್ಲ ಹಾಕುದು.
ಹಾ, ಖುಷಿ ಆಯ್ತು ನೋಡಿ, ಅದಕ್ಕೆ ತಕೊಂಡು ಓಡಿದ್ದೆ.
ಚಿಕ್ಕ ಮೀನಿದ್ರೆ ಮಾತ್ರ ಹಾಕುದು.
ಇದು ನೀವು ಎಂತ ಮಾಡುದು ಈಗ? ಫ್ರೈ ಮಾಡುದು ಹೋಗಿ ಅಲ್ಲ, ಸೇಲ್ ಮಾಡುದು? ಯಾರಿಗೆ ಅದು? ಹಾ, ಅವನು ಅವನು ಹೊಡೆದ. ಪಾಪ, ಇವನಿಗೆ ಎಂತ ಇಲ್ಲ. ಇವನು ಆಗ ಬೆಳಿಗ್ಗೆ ಬಂದಿದ್ದ ನಿಮ್ಮ ಮನೆ. ಇವನೊಬ್ಬ ಬೆಳಿಗ್ಗೆ ಬಂದಿದ್ದ, ಇನ್ನು ಎಂತ ಇಲ್ಲ ಅವನಿಗೆ.
ಇದು ಜೋರು, ಇದು ಫಸ್ಟ್ ಬರೋದು ಇದು.
ಹ್ಮ್.
ಇದು ಫಸ್ಟ್ ಇದ್ದದ್ರಲ್ಲೇ ಫಸ್ಟ್ ಬರೋದು ಅದೇ.
ಹೌದಾ?
ಇದೆ.
ಹಾ, ಸಿಕ್ಕಿತ ಅವನಿಗೆ. ಓಡಿ ಹೋದ. ಹಾ, ಜಾಲಿ. ಯಬ್ಬಾ, ಅವರಿಗೇನು ಹಿಡಿಲಿಕ್ಕೆ ಆಗುದಿಲ್ಲ ಮಾರ್ರೆ. ಅದು ಬೀಳದಲ್ಲಿ ಹಿಡಿದ್ರೆ ನಿಲ್ಲುದಿಲ್ಲ.
ಇದರ ಸಾಹಸ ಬೇಡ ಅಂತ ನಾವು ದೂರ ಇರುದು.
ಯಾವ್ದ್ರದ್ದು?
ಅದರದ್ದು ಮತ್ತೆ ಇದು ಸಹಿತ ಅಷ್ಟೇ ಡೇಂಜರ್ ಇದೆ.
ಹೌದಾ? ಇದೇ ಯಾವ್ದು ಹೆಸರೆಂತ?
ಕಟ್ರಿ ಕಟ್ರಿ ಅಂತ.
ಕಟ್ರಿ ಅಂತ. ಅಬ್ಬಾ, ಅದ್ರ ಮುಳ್ಳು ನೋಡಿ ಸೈಡಲ್ಲಿ.
ಅಲ್ಲ, ಒಂಥರ ಇದು ಉರಿತಾ ಇರುತ್ತೆ. ಇದು ತಾಗ್ರು ಉಂಟಲ್ಲ ಮೈಗೆ ಉರಿತಾ ಇರುತ್ತೆ.
ಹ್ಮ್ ಹ್ಮ್
ಇದು ಹಂಗೆ, ಅದು ಹಂಗೆ ಸೇಮ್. ಇದು ಎರಡು ಮೀನು ಸೇಮೆ.
ಹೌದಾ? ಹ್ಮ್ ಹ್ಮ್ ಹ್ಮ್
ಅಲ್ಲ, ಇದೆಷ್ಟು ಇರುತ್ತೆ ಕೆಜಿಗೆ ನೀವು ಹೇಳಿದ್ರೆ?
ಇದು 300 ರೂಪಾಯಿ.
ಕೆಜಿಗೆ 300 ರೂಪಾಯಿ ಅಲ್ಲ? ಎಲ್ಲ ಯಾವಾಗ ಸ್ಟಾರ್ಟ್ ಆಗ್ಬೋದು?
ಆಗಸ್ಟ್.
ಆಗಸ್ಟಲ್ಲಿ?
ಆಗಸ್ಟ್ 10ರ ನಂತರ.
10ರ ನಂತರ ಎಲ್ಲ.
ಮತ್ತೀಗ ಮೀನು ಎಲ್ಲಿಂದ ಬರುದು?
ಈಗ ಸ್ಟಾಕ್ ಮೀನು ಅಂತಲ್ಲ,
ಸ್ಟಾಕ್ ಸ್ಟೋರೇಜ್.
ಸ್ಟೋರೇಜ್ ಮಾಡಿಟ್ಟ ಮೀನ್ಸ್ ಎಲ್ಲ.
ಫ್ರೆಶ್ ಮೀನು ಸಿಗಲ್ಲ ಈಗ.
ಫ್ರೆಶ್ ಮೀನು ಇಲ್ಲೇ ಬೆಳಗ್ಗೆ ಬೆಳಗ್ಗೆ ನೀವು ಇಲ್ಲಿ ಬಂದರೆ ಫ್ರೆಶ್ ಮೀನು ಸಿಗುತ್ತೆ.
ಇದು ಅವನು ತಿಂದು ಬಂದ ಮತ್ತೆ.
ನಾಳೆ ಬೆಳಗ್ಗೆ ಬಂದರೆ ಇದೆಲ್ಲ ನಾಡ ದೋಣಿ ಅವರು.
ಇಲ್ಲಿದ್ದೆ, ಇಲ್ಲಿ ಸರೌಂಡಿಂಗ್ ಹೋಗುತ್ತಾ?
ಇಲ್ಲೇ ಇಲ್ಲೇ ಬಲೆಗೆಲೆ ಹಾಕಿ ಹೋಗುದು. ನಾಳೆ ಬೆಳಗ್ಗೆ ಬರುದು ಅವರೆಲ್ಲ.
ನಾಳೆ ಬೆಳಿಗ್ಗೆ ಎಷ್ಟು ಗಂಟೆಗೆ ಬಂದರೆ ಸಿಗುತ್ತೆ ಫ್ರೆಶ್ ಮೀನು?
8 ಗಂಟೆಗೆ ಬಂದರೆ ಸಿಗುತ್ತೆ.
ಫ್ರೆಶ್ ಮೀನು ಸಿಗುತ್ತಲ್ಲ?
ಫ್ರೆಶ್ ಮೀನು ಸಿಗುತ್ತೆ.
ಇದೇ ಪ್ಲೇಸಿಗೆ.
ಕಾಣೆ, ಹೊಳೆ ಬೈಗೆ ಎಲ್ಲ ಸಿಗುತ್ತೆ.
ಹೌದಾ? ಒಂದೆಷ್ಟು ರೀತಿದ್ದು ಮೀನು ಇರ್ಬೋದು ಇಲ್ಲಿ ಈ ನಿಮ್ಮ ಈ ಹೊಳೆಯಲ್ಲಿ ಅಂದಾಜು?
ಅಂದಾಜು ಹೇಳಲಿಕ್ಕೆ
ಒಂದು 15 ರೀತಿದ್ದು.
15 ರೀತಿ ಮೀನಿದೆ.
ಬೇರೆ ಬೇರೆ ಎಲ್ಲ.
ಬೇರೆ ಬೇರೆ ಐಟಮ್ ಮೀನಿದೆ.
ಓಹೋ, 15 ರೀತಿ ಜಾಸ್ತಿ ಇರ್ಬೋದಲ್ಲ? ಇದರಲ್ಲಿ ಒಂದು 5 ರೀತಿದ್ದಿದೆ.
5 ರೀತಿ ಉಂಟು.
5-6 ರೀತಿ. ನೆಕ್ಸ್ಟ್ ಟೈಮ್ ನಾವು ಬರ್ತೇವೆ.
ನಮ್ದು ಇಲ್ಲೊಂದು ಶೂಟ್ ಇದ್ರೆ ಇಲ್ಲೇ ಇರ್ತೀವಿ.
ನೋಡಿ, ನೀವು ಆಲ್ರೆಡಿ ತಮ್ನೇಲ್ನಲ್ಲಿ ನೋಡಿದ ಹಾಗೆ ಇದು ಬರೀ 2% ಕುಂದಾಪುರ ಅಷ್ಟೇ. ಇನ್ನು 98% ಕುಂದಾಪುರ ನಾನು ನೋಡಲಿಕ್ಕಿದೆ, ನಿಮಗೆ ತೋರಿಸಲಿಕ್ಕಿದೆ. ಇನ್ನು ಮುಂದೆ ಬರೋ ಬ್ಲಾಗಲ್ಲಿ ನೀವೆಲ್ಲ ಕುಂದಾಪುರದ ಬಗ್ಗೆ ಬಾಕಿ ಉಳಿದ 98% ಕುಂದಾಪುರವನ್ನು ನೋಡ್ತೀರಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.